ಸಿರವಾರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ವೈ ಭೂಪನಗೌಡ ಅವರಿಗೆ ಜಯ, ಉಪಾಧ್ಯಕ್ಷರಾಗಿ ಲಕ್ಷ್ಮೀ ಆದಪ್ಪ ನಾಯಕ್ ಅವಿರೋಧವಾಗಿ ಆಯ್ಕೆ. ಸಿರವಾರ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಗಾದಿ ಭಾರೀ ಕುತೂಹಲದಿಂದ ಕೂಡಿತ್ತು. ಚೀಟಿ ಎತ್ತುವ ಮೂಲಕ ಕಾಂಗ್ರೆಸ್ ಕಡೆಗೆ ಒಲಿದ ಅದೃಷ್ಟ. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಗಾದಿಗೆ ಮೂರು ಪಕ್ಷಗಳಿಂದ ಭಾರೀ ಪೈಪೋಟಿ ಏರ್ಪಟ್ಟಿತು. ಇಂದು ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿನ 9 ಹಾಗೂ ಶಾಸಕ ಹಾಗೂ ಸಂಸದರು ಸೇರಿ 11 ಮತಗಳಾಗಿದ್ದು, ಇತ್ತ ಕಡೆ ಜೆಡಿಎಸ್ 3, ಬಿಜೆಪಿ 6, ಪಕ್ಷೇತರರು 2 ಸೇರಿ 11 ಸಮಬಲದ ಹೋರಾಟದ ನಡುವೆ ಕೊನೆಗೂ ಚೀಟಿ ಎತ್ತುವ ಮೂಲಕ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ವೈ ಭೂಪನಗೌಡ ಅವರಿಗೆ ಜಯಗಳಿಸಿ ಬಹಳ ಕುತೂಹಲ ಮೂಡಿಸಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರ ಗಾದಿಗೆ ಕೊನೆಗೂ ಕಾಂಗ್ರೆಸ್ ಮಡಿಲಿಗೆ ಅದೃಷ್ಟ. ತದನಂತರ ಮಾತನಾಡಿದ ಸಂಸದರು, ಗೆಲುವು ಸದಸ್ಯರ ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರ ಶ್ರಮದಿಂದ ನಾವು ವಿಜೇತರಾಗಿದ್ದೇವೆ. ಅಭಿವೃದ್ಧಿಯತ್ತ ಪಟ್ಟಣವನ್ನು ಮುನ್ನಡೆಸಿ ಹೋಗೋಣ ಎಂದು ಸಲಹೆ ನೀಡಿದರು.
ಅದೃಷ್ಟವಶಾತ್ ಲಾಟ್ರಿ ಬಂದಿರುವಂಥದ್ದು ಶ್ರೀಯುತ ಭೂಪನಗೌಡರಿಗೆ ಬಂದಿದೆ. ಆ ಭೂಪನಗೌಡರು ಅಧ್ಯಕ್ಷರು ಅಂತ ಹೇಳಿ ಅವರು ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದ್ದಾರೆ. ಸಂತೋಷದ ವಿಷಯ.
ಇನ್ನೊಂದು ಸರ್, ಈಗ ಬಹಳ ಕುತೂಹಲ ಆಗಿತ್ತು ಸರ್, ಅಧ್ಯಕ್ಷ ಸ್ಥಾನ ಯಾರಿಗೆ ಒಲಿದು ಬರ್ತದೆ ಏನಿಲ್ಲ ಅಂತೇಳಿ. ಯಾಕಂದ್ರೆ ಇಬ್ಬರು ಸಮಾನಾಂತರವಾದ ಸಂಖ್ಯೆಗಳು ಇರೋದ್ರಿಂದ ಯಾರಿಗೆ ಒಲಿತದೆ ಅನ್ನುವಂಥ ಒಂದು ಕುತೂಹಲ ಹೆಚ್ಚಾಗಿತ್ತು ಸರ್. ಈ ನಿಮ್ಮ ಒಂದು ಇದರಲ್ಲಿ ಭೂಪಣ್ಣಗೌಡರು ಆಗ್ತಾರ ಅನ್ನೋ ಒಂದು ದೈವಶಕ್ತಿ ಇಚ್ಛೆ ಏನಾದರೂ ಮನಸ್ಸಲ್ಲಿ ಇತ್ತ ಅಂತ ಸರ್?
ಸನ್ಮಾನ್ಯ ಶಾಸಕರ ದೈವೇಚ್ಛೆ, ದೈವಶಕ್ತಿ ಅಷ್ಟು ಜೋರಾಗಿರೋದ್ರಿಂದ ಆಗಿದೆ ಅಷ್ಟೇ.
ಒಳ್ಳೆ ರೀತಿ ಅನಿಸ್ತು, ಭಾಳ ಖುಷಿ ಆಗುತ್ತದ ನಮ್ಮ ಕಾರ್ಯಕ್ರಮ.
ಅಲ್ಲ, ಯಾವ ರೀತಿಯಾಗಿ ಚುನಾವಣೆ ಯಾವ ರೀತಿಯಾಗಿ ನಡೀತಿ, ಏನು ಅನಿಸ್ತದ?
ಎಲ್ಲ ಸರಳವಾಗಿ ನಡೀತು.
ಅದೇ ಈಗ 11-11 ಆಗಿತ್ತು, ಆಮೇಲೆ ಯಾವ ರೀತಿಯಾಗಿ ಇದು ಆಯಿತು?
ನಮ್ಮ ಟಾಸ್ನಲ್ಲಿ ನಾವು ನಮಗೆ ಬಂದದ ಕಾಂಗ್ರೆಸ್ ಚೀಟಿಯಲ್ಲಿ ನಮಗೆ ಬಂದದ.
ಕಾಂಗ್ರೆಸ್. ಮುಂದೆ ಏನು ನಿಮ್ಮ ಗುರಿ?
ಅಭಿವೃದ್ಧಿ ಕಡೆ ಗುರಿ, ಎಲ್ಲ
ಗೆಲ್ತೀವ ಅನ್ನೋ ಒಂದು ವಿಶ್ವಾಸ ಇತ್ತರ.
ವಿಶ್ವ ಏನು
ವಿಶ್ವಾಸ ದೇವರ ದಯ, ನಿಮ್ಮ ದಯ, ಎಲ್ಲ ಕಾರ್ಯಕರ್ತರ ದಯದಿಂದ ಗೆದ್ದೀವಿ.
ಯಾಕಂದ್ರೆ ಇಬ್ಬರು ಸಮಬಲ ಇದ್ದವು, ಚೀಟಿ ಎತ್ತಾರ ಅನ್ನೋ ಒಂದು ಇದಿತ್ತು ಸರ್.
ಹಂಗಾಗಿ ಭಾರಿ ಕುತೂಹಲನ ಮೂಡಿಸಿತ್ತು.
ಅದಕ್ಕೆ ನಿಮ್ಗೆ ದೇವರು ಏನಾದರೂ ಬೇಡ್ಕೊಂಡು.
ಏನು ನಾವು ಮತ್ತು ದೇವರಲ್ಕಂದ್ರೆ ನಾವು ಹೆಂಗೆ ಆಗ್ತದ, ಅದೆಲ್ಲ ದೇವ್ರ ಕೈಗಿರ್ತದ. ಎಲ್ಲರೂ ನಮ್ಮ ಶಾಸಕರದು ಆಶೀರ್ವಾದ, ನಮ್ಮ ಎಲ್ಲರದು ಆಶೀರ್ವಾದದಕ್ಕೆ ನಾವು ಗೆದ್ದೀವಿ. ನಮ್ಮ ಕಾರ್ಯಕರ್ತರ ಆಶೀರ್ವಾದ, MP ಸಾಹೇಬರು ಬಂದದಕ್ಕೆ ಅವರು ಏನಪ್ಪ ಅವ್ರದ್ದು ಕೂಡ ಆಶೀರ್ವಾದ ಇರಲ್ಲ ಅಂತ ಹೇಳಿ ಎಲ್ಲ ಸರ್ವ ಸದಸ್ಯರು, ಕಾಂಗ್ರೆಸ್ ಸದಸ್ಯರು ಭಾಳ ನಮಗೆ ಇದು ಕೊಟ್ಟದಕ್ಕೆ ನಮಗೆ ಆಗಿದ್ದೀವಿ.
ಆಮೇಲೆ ಮುಂದೆ ಅಭಿವೃದ್ಧಿ ಯಾವ ರೀತಿಯಾಗಿ ನೀವು ಅನ್ಕೊಂತೀರಿ?
ಅಭಿವೃದ್ಧಿ ಮಾಡ್ತೀವಿ, ನಮ್ಮ ಶಾಸಕರಿದ್ದಾರ, ನಾವಿದ್ದೇವೆ ಅಂತಂತ ಏನಾದ ಏನು ಕೊರತೆ ಅದ ಅದು ನಾವು ಮುಂದುವರಿಸ್ತೀವಿ. ಮುಂದೆ ಬರೋಂಥ ದಿನದಲ್ಲಿ ನಾವು ಮಾಡ್ತೀವಿ, ಎಲ್ಲರೂ ಇದು ಮಾಡಿಸ್ತೀವಿ, ಮಾಡಿಸ್ತೀವಿ.
ಅದೇ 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 ಹೇಳ್ತೀನಿ.
ಅವ್ರು ಏನಿಂದ್ರ ನಾವು ಮಾಡ್ತೀವಿ. ಈ ನಮ್ಮ ರಾಯಚೂರು ರಾಯಚೂರು ಡಿಸ್ಟಿಕ್ ಎಲ್ಲ ನಮ್ಮ ನಾಯಕರಾದಂಥ ಬಸವರಾಜ್ ಸಾರು, ರವಿ ಬಸವರಾಜ್ ಸಾರು, ಎಲ್ಲ MP ಸಾಬ್ರಿಗೆ, ನಮ್ಮ ಶಾಸಕರ ಜನಪ್ರಿಯ ಶಾಸಕರ ಹಂಪಯ್ಯ ಸಾವ್ಕಾರನ ಅವರ ನೇತೃತ್ವದಲ್ಲಿ ಅವರ ಆಶೀರ್ವಾದದಿಂದ ನಾವು ಗೆದ್ವಿ ಅಂತ ನಾವು ಪಟ್ಟಣ ಪಂಚಾಯತ್ ಎಲ್ಲ ಪಟ್ಟಣ ಪಂಚಾಯತ್ ಸದಸ್ಯರಿಗೆ.
ಗೆಲುವು ಅರ್ಪಣೆ
ನಮ್ಮದು ಊರು ಅಭಿವೃದ್ಧಿ ಮಾಡಬೇಕು, ಧೂಳು ಏನು ಆಗದಂತೆ, ಶೌಚಾಲಯಗಳು, ನೀರಿಂದು ಪ್ರಾಬ್ಲಮ್ ಇರಬಾರ್ದು, ಲೈಟು ಇದು ಪಂಚಾಯತಿಗೆ ಓಡಾಡಬಾರ್ದು ಯಾರು, ಏನು ಸಮಸ್ಯೆ ಇದ್ದರೆ ಕಾಗದ ಪತ್ರದ್ದು ಎಲ್ಲ ಎಲ್ಲ ಸಮಸ್ಯೆಗಳು ಬಗೆಹರಿಸ್ಬೇಕು. ಊರು ಅಭಿವೃದ್ಧಿ, ಶೌಚಾಲಯಗಳು, ನಮ್ಮೂರು ಚೆಂದ ಆಗ್ಬೇಕು ಸಿರವಾರ ಪಟ್ಟಣ ಪಂಚಾಯತಿ
ನಮ್ಮೂರು ಚಂದ ಅಂತ ಕೆಲಸ
ಅಂತ ಕೆಲಸ ನಾವು ಮಾಡ್ತೀವಿ ರೀ.
ನಾವು ಭಾಳ ಶ್ರಮ ಪಟ್ಟಾರ. ಯಾಕಂದ್ರೆ ನಮ್ಮ JDS ಅವರು ನಮ್ಗೆ ಭಾಳ ಸಪೋರ್ಟ್ ಕೊಟ್ಟರು. ವೆಂಕಟಪ್ಪ ನಾಯ್ಕ ಅಣ್ಣವರಾಗಲಿ, ನಮ್ಮ ರಾಮಚಂದ್ರಪ್ಪ ಅಣ್ಣ ಆಗಲಿ, ಆದರ್ಶ ನಾಯಕ್ ಅವರು, ಎಲ್ಲ ಕಾರ್ಯಕರ್ತರು ನಮ್ಗೆ ಭಾಳಷ್ಟು ಸಪೋರ್ಟ್ ಕೊಟ್ಟರು. ಅಧ್ಯಕ್ಷ ನಮ್ಮದು ಆಗಲಾರ್ದಂಥ ಪೋಷಣೆ ಮೊದಲಿತ್ತು. ಆದರೂ ಅವರೆಲ್ಲರ ಸಹಕಾರದಿಂದ ನಾವು ಸಮಬಲಕ್ಕೆ ಬಂದ್ವು ಅಂದರೆ ಇನ್ನು ಮುಂದೆ JDS BJP ಸೇರಿ ಎಲ್ಲದರಲ್ಲಿ ಅಭಿವೃದ್ಧಿ ಸಾಧಿಸುವಂಥ ಕಾರ್ಯಗಳಾಗ್ತಾವೆ. ಈಗ ನಮ್ಮ ಅಕ್ಕವರು ಉಪಾಧ್ಯಕ್ಷ ಆಗಿದ್ದಾರೆ. ಏನು ಅಧ್ಯಕ್ಷ ಕೈ ತಪ್ಪಿ ಇದೆ, ಅದಕ್ಕೇನು ನಾವು ವ್ಯಥೆ ಪಡೋದಿಲ್ಲ. ನಾವು ಸಮಬಲಕ್ಕೆ ಬಂದೇವು. ಅವ್ರು MP MLA ಇದ್ದರೂ ಕೂಡ ನಾವು ಸಮಬಲಕ್ಕೆ ಬಂದಿದ್ವಿ. ಅಂಥ ಸಾಧನೆಯನ್ನು ನಮ್ಮ ಮುಖಂಡರುಗಳೆಲ್ಲರೂ ಸೇರಿ ಮಾಡಿದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳು ತಿಳಿಸ್ತೀವಿ. ಯಾಕಂದರೆ ಜೀರೋದಲ್ಲಿದ್ದಂಥ ಒಂದು ಸದಸ್ಯರ ಬಲವನ್ನು ಸಮಬಲಕ್ಕೆ ತಂದ್ರಲ್ಲ, ಅವ್ರು ಮೆಚ್ಚಬೇಕಾದಂಥ ಕಾರ್ಯಗಳವರು. ಮಾರ್ಕಪ್ಪ ಆಗಲಿ, ಮಾರ್ಕಪ್ಪ ಕೂಡ ಪಕ್ಷೇತರರ ಇದ್ದರೂ ಕೂಡ ಅವರು ಮತ್ತೆ ವಾಪಸ್ ಬಂದು ಸೇರ್ಕೊಂಡ್ರು. JDSನವರು ಸದಸ್ಯರು ಸೇರ್ಕೊಂಡ್ರು, ಎಲ್ಲ BJP ಸದಸ್ಯರು ಸೇರಿದ್ರು, ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಿದ್ವಿ. ಒಳಗೆ ಕೂಡ ಪ್ರಕ್ರಿಯೆ ಕೂಡ, ಚುನಾವಣೆ ಪ್ರಕ್ರಿಯೆ ಕೂಡ ಎಲ್ಲ ಎಲ್ಲ ರೀತಿಯಿಂದ ಒಳ್ಳೆ ರೀತಿಯಿಂದ ಆಗಿತ್ತು. ಆದರೆ ಅದೃಷ್ಟ ಭೂಪನಗೌಡ್ರಿಗಾಯಿತು. ಆದರೆ ನಮ್ಮ ಹನುಮಂತ ಅಕ್ಕವರು ಇನ್ನೂ ಮುಂದಾದರೂ ಅವ್ರು ಆಗೇ ಆಗ್ತಾರಂತ ನಾವು ಭರವಸೆ ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ಅಕ್ಕ ಉಪಾಧ್ಯಕ್ಷ ಆಗಿದ್ದರಿಂದ ನಾವು ಪಂಚಾಯತಿಯಲ್ಲಿ ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕಂತ ನಮ್ಗೆ ಭಾಳಷ್ಟಿದೆ. 2.5 ವರ್ಷದಿಂದ ಅಭಿವೃದ್ಧಿ ಕುಂಠಿತವಾಗಿದೆ. ಜನರಲ್ಲಿ ನಾವು ಕ್ಷಮೆ ಕೇಳ್ತೀವಿ. ಇನ್ನು ಮುಂದೆ ನಾವು ಊರಿಗೆ ತಕ್ಕಂತೆ ಧೂಳು ಮುಕ್ತ ಆಗಿರಬೇಕು, ಬೀದಿ ದೀಪಗಳಾಗಿರಬೇಕು, ಆಮೇಲೆ ಎಲ್ಲ ಶೌಚಾಲಯಗಳು ಹೈಟೆಕ್ ಶೌಚಾಲಯ ಆಗಿರಲಿ, ವೈಯಕ್ತಿಕ ಶೌಚಾಲಯಗಳಾಗಿರಲಿ, ಜನರ ಮನೆಗಳ ಸಮಸ್ಯೆಗಳಿರ್ಬೋದು, ಎಲ್ಲ ರೀತಿಯಿಂದ ನಾವು ಪರಿಹರಿಸಲು ಪ್ರಯತ್ನ ಮಾಡ್ತಿದ್ವಿ. ನಮ್ಮೂರಿನ ಪಟ್ಟಣ ಪಂಚಾಯತಿಯಿಂದ ನಮ್ಮೂರು ಅಭಿವೃದ್ಧಿ ಆಗಬೇಕು. ನಮ್ಮ ಸಾರ್ವಜನಿಕರು ಖಾತೋತ್ತರಕ್ಕಾಗಲಿ, ಮುಟೇಷನ್ಗಾಗಲಿ, ಪಂಚಾಯತಿಗೆ ಅಲಿಯುವಂಥ ಕೆಲಸಗಳು ಆಗಲಾರ್ದಂಗೆ ನಾವು ಮಾಡ್ತೀವಂತ ಈ ಸಂದರ್ಭದಲ್ಲಿ ಭರವಸೆ ಕೊಡ್ತೀನಿ. ಈ ಭರವಸೆಯಿಂದ ನಮ್ಮ ಅಕ್ಕ ಕೂಡ ನಾವು ಹೇಳಿಕೆ ಮಾತಿನಂತೆ ಅವರು ಕೂಡ ನಡ್ಕೊಂತಾರಂತ ಹೇಳ್ತಾ, ಅವರಿದ್ರನ್ನ ಉಪಾಧ್ಯಕ್ಷ ನಾವು ಇದ್ದೀವಿ ಅಂದ್ಮ್ಯಾಗ ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಆಡಳಿತ ಇದ್ದಂಗೆ. ಈಗ ವಿರೋಧ ಪಕ್ಷ ಎಂಬಕ್ಕೇನು, ಅಧ್ಯಕ್ಷರ ದಾರಿ ತಪ್ಪಿದಾಗ ಸರಿಯಾದ ರೀತಿಯಲ್ಲಿ ಹೋಗುವಂತೆ ನಾವು ಅದಕ್ಕೆ ತಕ್ಕಂತೆ ಕಾರ್ಯಗಳನ್ನು ರೂಪಿಸಿ ಅಧ್ಯಕ್ಷರು ಸಹ ನಮ್ಮ ಊರಿನ ಅಭಿವೃದ್ಧಿಗೆ ಶ್ರಮಿಸುವಂಥ ಕೆಲಸಗಳನ್ನು ನಾವು ವಿರೋಧ ಪಕ್ಷ ಆಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ನಾವು ಆ ಶ್ರಮವನ್ನು ಪಡಿತೀವಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸಿರವಾರ ಪಟ್ಟಣ ಪಂಚಾಯತಿಯ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ತಮಗೀಗಾಗಲೇ ಗೊತ್ತಿರುವಂತೆ ಹೈ ವೋಲ್ಟೇಜ್ ಒಂದು ಚುನಾವಣೆ ಆಗುತ್ತು ಅಂತಲೇ ಹೇಳ್ಬೋದು. ಏಕೆಂದರೆ ತಾವು ನೋಡ್ತಾ ಇದ್ದೀರಿ, ಈಗ ನಮ್ಮ ಒಂದು BJP ಇರ್ಬೋದು, JDS ಇರ್ಬೋದು, ಅದೇ ರೀತಿ ಅದಕ್ಕೆ ಇಂಡಿಪೆಂಡೆಂಟ್ ಅಂತ ಎರಡು ಕ್ಯಾಂಡಿಡೇಟ್ ಸಾಥ್ ಕೊಡೋದ್ರ ಮುಖಾಂತರ ನಮ್ಮ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಅಂತ ಹನುಮಂತಿ ಮಲ್ಲಪ್ಪ ಅವ್ರನ್ನ ನಮ್ಮ ಎರಡು JDS ಮತ್ತು BJP ಪಕ್ಷದ ಒಂದು ಹೈಕಮಾಂಡ್ ಒಪ್ಪಿ ಅವ್ರನ್ನ ಅಧ್ಯಕ್ಷ ಆಗಿ ಆಕಾಂಕ್ಷಿಯಾಗಿ ಅವ್ರನ್ನ ಆಯ್ಕೆ ಮಾಡಲಾಗಿತ್ತು. ಆ ಆಯ್ಕೆಯಲ್ಲಿ ನಾವೇನು BJP, JDS ಮತ್ತು ಇಂಡಿಪೆಂಡೆಂಟ್ ಮೂವರು ಸೇರಿಕೊಂಡು ಒಂದು 11 ಜನ ಮೆಂಬರ್ ಇದ್ವಿ. ಅದೇ ರೀತಿ ಕಾಂಗ್ರೆಸ್ಸಲ್ಲಿ 9 ಜನ ಸದಸ್ಯರಿದ್ದರು. ಅವರು MP ಮತ್ತು MLA ಬಂದಿದ್ದಕ್ಕೆ ಅವರು 11 ಜನ ಆಗಿ ಸಮಬಲ ಒಂದು ಇದಿತ್ತು. ಅದರಿಂದ ಒಂದು ಚುನಾವಣಾಧಿಕಾರಿಗಳು ಒಂದು ಚೀಟಿ ಎತ್ತುವುದರ ಮುಖಾಂತರ ಈ ಒಂದು ಚುನಾವಣೆ ನಡೆಸಿದ್ದಾರೆ. ಅದು ಒಳ್ಳೆಯ ರೀತಿಯ ಚುನಾವಣೆ ಅಂತಲೇ ಹೇಳ್ಬೋದು. ಅದರಲ್ಲಿ ಕಾಂಗ್ರೆಸ್ಗೆ ಜಯವಾಗಿದೆ. ಓಕೆ, ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಣ. ಅದೇ ರೀತಿ ಉಪಾಧ್ಯಕ್ಷ ಸ್ಥಾನ ನಮ್ಮ BJP candidate ಆದಂಥ ನಮ್ಮ ಲಕ್ಷ್ಮೀ ಆದೆಪ್ಪ ಅವರಿಗೆ ಒಲಿದಿದೆ.
ಲಕ್ಷ್ಮೀ ಆದ್ಯಪ್ಪ.
ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ಇಷ್ಟಪಡ್ತೇನೆ. ನಮ್ಮ ಏನು ಹನುಮಂತಿ ಮಲ್ಲಪ್ಪ ಅವರು ಏನು ಅವರು ಸೋತಿದ್ದಾರೆ, ಅವ್ರಿಗೆ ಮುಂದೆ ಒಳ್ಳೆ ರೀತಿಯಿಂದ ಅವಕಾಶಗಳು ಇರ್ತವೆ. ಯಾಕೆಂದರೆ ಈ ಚುನಾವಣೆ ಯಾರೋ ಒಬ್ಬರು ಮಾತ್ರ ಗೆಲ್ಲಕ್ಕೆ ಸಾಧ್ಯ, ಎಲ್ಲರೂ ಗೆಲ್ಲಕ್ಕೆ ಸಾಧ್ಯ ಆಗಲ್ಲ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ಒಳ್ಳೆಯ ಅವಕಾಶಗಳು ಇರ್ತವೆ. ಇದೇ ರೀತಿ ನಮ್ಮ BJP ಮತ್ತು JDSನ ಎಲ್ಲ ಕಾರ್ಯಕರ್ತರು ಭಾಳಷ್ಟು ಇವತ್ತು ಕುತೂಹಲದಿಂದಿದ್ದರು, ನಮ್ಮ ಅಭ್ಯರ್ಥಿ ಗೆಲ್ತಾರೆ ಅಂತ. ಬಟ್ ಅದು ಯಾವುದೋ ಒಂದು ರೀತಿಯ ನಿರಾಸೆ ಆಗಿದೆ, ಇಲ್ಲ ಅಂತ ಹೇಳಿದ್ರೆ ಮುಂಬರೋ ದಿನಗಳಲ್ಲಿ ಒಳ್ಳೆಯ ಅವಕಾಶಗಳು ಸಿಗ್ತವೆ. ಇದೇ ರೀತಿ ಮುಂಬರೋ ದಿನಗಳಲ್ಲಿ ನಮ್ಮ ತಾಲೂಕು ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಆ ಎಲೆಕ್ಷನ್ಗೆ ನಾವು ಎರಡೂ ಪಕ್ಷದವರು ಒಮ್ಮತದಿಂದ ಕೆಲಸ ಮಾಡೋದ್ರ ಮುಖಾಂತರ ಮುಂಬರೋ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಒಳ್ಳೆ ರೀತಿಯಿಂದ ನಾವು ರಿಸಲ್ಟ್ ಕೊಡ್ತೀವಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೇನೆ. ಅದೃಷ್ಟ ಆಟನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಸಮಬಲ ಆಲ್ರೆಡಿ ಅವ್ರದ್ದು ನಮ್ಮದು ಸಮಬಲ ಆಗಿದ್ದು ತಮ್ಗೆ ಗೊತ್ತಿದೆ. ಈ ಅದೃಷ್ಟ ಇದು ಚೀಟಿ ಎತ್ತೋದ್ರ ಮುಖಾಂತರ ಮಾಡಿದ್ರಿಂದ ಅವ್ರ ಅದೃಷ್ಟ ಅವ್ರ ಕಡೆ ಇದೆ, ಹಂಗಾಗಿ ಅವ್ರದ್ದಾಗಿದೆ ಅಷ್ಟೇ. ಇದರಲ್ಲಿ ಏನಿಲ್ಲ. ಇದರಲ್ಲಿ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ನಮ್ಮ ಮಾರ್ಕ್ ಇರ್ಬೋದು, ಒಳ್ಳೆ ರೀತಿಯಲ್ಲಿ ನಮ್ಮ ಸಹಕಾರ ಮಾಡಿದ್ದಾರೆ. ಅವರೊಂದು ಸಹಕಾರದಿಂದ ನಾವು ಇಷ್ಟೆಲ್ಲ ಸಮಬಲ ಪಡೆಯೋಕ್ಕೆ ಸಹಕಾರ ಆಯಿತು ಅಂತಲೇ ಹೇಳ್ಬೋದು.
JDS ಮತ್ತು BJP ಅವರು.